ನನ್ನ ಹೆಸರು ಮುರಳೀಧರ ಅಂತ. ನಾನು ಬೆಂಗಳೂರಲ್ಲಿ ಇದ್ದೆ ತಂದೆ ತಾಯಿ ಜೊತೆ. ಮದುವೆ ಆದಮೇಲೆ ಸ್ವಲ್ಪ ಮನೆಯಲ್ಲಿ ಸಮಸ್ಯೆನ ಮಾಡಿಸಿದ್ದಾರೆ ಅಂತ ಕೆಲ್ಸಕ್ಕೆ ಹೋಗಿ ಬರೋ ಟೈಮಲ್ಲಿ ಅಲ್ಲಿ ಕಾಟೇರಮ್ಮಂದು ರಕ್ತ ಕಾಟೇರಮ್ಮ ದಾಸರಳ್ಳಿ ಅಂತ ಬೋರ್ಡ್ ಹಾಕಿದ್ರು.
ಹಿಂಗೆ ಯಾರೋ ಸಮಸ್ಯೆಗಳು ಬಂತು. ಹೇಳಿದ್ರು.
ಆ ಬೋರ್ಡ್ ಹತ್ರ ನಾನು ಬರೋ ಗಾಡಿ ಯಾರೂ ಇದ್ದಿಲ್ಲ, ಅರ್ಚಕರು ದೇವಸ್ಥಾನ ಎಲ್ಲ ಬಾಗಿಲು ಮುಚ್ಚಿದ್ರು.
ಇಳಿಯಂಗಾಯ್ತು.
ಬಂದಿಲ್ಲ ಕುತ್ಕೊಂಡು ಕೇಳ್ಕೊಂಡೆ. ನನಗೂ ನನ್ನ ಹೆಂಡತಿಗೂ ನನ್ನ ಮಗುಗೂ ಒಂದು ಮನೆ ಮಾಡಿಕೊಟ್ಟು ಒಂದು ದಾರಿ ದೀಪ ಆಗಿದ್ದಾರೆ. ಇವತ್ತಿಗೂ ಆಯಮ್ಮನ ಸೇವೆ ಮಾಡ್ಕೊಂಡು ಇದೇ ಕ್ಷೇತ್ರದಲ್ಲಿ ನಾನು ಆಯಮ್ಮನ ಸೇವಕನಾಗಿದ್ದೀನಿ.
ಬದುಕೇ ಸಾಕು, ಇನ್ನೇನು ಬೇಡ ಎಂದು ನಿರ್ಧಾರವಾಗಿದ್ದ ಮುರಳಿಯ ಬದುಕಿನಲ್ಲಿ ಪವಾಡ ಮಾಡಿ ಮತ್ತೆ ಹೊಸ ಬದುಕನ್ನು ಕಟ್ಟಿಕೊಟ್ಟ ದೇವಾಲಯ ಇರುವುದಾದರೂ ಎಲ್ಲಿ ಅಂತೀರಾ? ಹೊಸಕೋಟೆಯಿಂದ ಕೋಲಾರಕ್ಕೆ ಹೋಗುವ ರಸ್ತೆಯಲ್ಲಿ ಅಲಸಳ್ಳಿ ಮತ್ತು ಗೊಟ್ಟಿಪುರ ಗೇಟ್ನ ಮಧ್ಯಭಾಗದಲ್ಲಿ ರಕ್ತ ಕಾಟೇರಮ್ಮ ದೇವಾಲಯದ ಈ ಒಂದು ಬೋರ್ಡ್ ಕಾಣುತ್ತೆ. ಈ ಬೋರ್ಡ್ ಪಕ್ಕದಲ್ಲಿ ಹಾಗೆ ಒಳಗಡೆ ಬಂದರೆ ಈ ಒಂದು ಫಾರೆಸ್ಟ್ ಪಕ್ಕದಲ್ಲಿ ಒಂದು ಮಣ್ಣಿನ ರಸ್ತೆ ಇದೆ. ಈ ರಸ್ತೆಯಿಂದ ಅರ್ಧ ಕಿಲೋಮೀಟರ್ ಬಂದರೆ ಎರಡು ಜೋಡಿ ಮರಗಳ ಮಧ್ಯೆ ಒಂದು ಪುಟ್ಟ ದೇವಾಲಯ ಇದೆ. ಅದೇ ಲಾಲ್ಬಾಗ್ ದಾಸರಹಳ್ಳಿಯ ರಕ್ತ ಕಾಟೇರಮ್ಮ ದೇವಾಲಯ. ಕಳೆದ ನಲವತ್ತು ವರ್ಷಗಳಿಂದ ಪುಟ್ಟ ಗುಡಿಯಲ್ಲಿ ದೇವಾಲಯವನ್ನು ತಾಯಿಗೆ ವಿಶೇಷ ಪೂಜೆಗಳನ್ನು ಸಲ್ಲಿಸುತ್ತಾ ಬಂದಿದ್ದು, ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆಗೆ ಇಲ್ಲಿ ವಿಶೇಷ ಪೂಜೆಗಳೊಂದಿಗೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಗೆ ಹೋಮಗಳನ್ನು ಕೂಡ ಮಾಡಲಾಗುತ್ತೆ. ಯಾರೇ ಭಕ್ತಾದಿಗಳು ಬಂದು ಮೂರು ವಾರಗಳ ಕಾಲ ಇಲ್ಲಿ ಹೋಮದಲ್ಲಿ ಭಾಗವಹಿಸಿದರೆ ಅವರೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಬೇಡಿ ಬಂದ ಭಕ್ತರಿಗೆ ಯಾವತ್ತೂ ಕೂಡ ತಾಯಿ ಕೈ ಬಿಡೋದಿಲ್ಲ ಅಂತ ನಾವು ಹೇಳೋದು ಬೇಡ. ಈ ಕ್ಷೇತ್ರಕ್ಕೆ ಬಂದು ತಮ್ಮ ಜೀವನದ ಬದುಕನ್ನೇ ಬದಲಾಯಿಸಿಕೊಂಡಿರೋ ಭಕ್ತರು ಏನು ಹೇಳ್ತಾರೆ ಕೇಳಿ.
ನನ್ನ ಹೆಸರು ಮುರಳೀಧರ ಅಂತ. ನಾನು ಬೆಂಗಳೂರಲ್ಲಿ ಇದ್ದೆ ತಂದೆ ತಾಯಿ ಜೊತೆ. ಮದುವೆ ಆದಮೇಲೆ ಸ್ವಲ್ಪ ಮನೆಯಲ್ಲಿ ಸಮಸ್ಯೆಗಳು ಬಂತು. ಮನೆ ಸಮಸ್ಯೆ ತುಂಬ ದೊಡ್ಡದಾಗೋಯಿತು, ತುಂಬ ನೋವು ಕೊಡ್ತಾಯಿದ್ರು. ಅತ್ತೆ ಮನೆಗೆ ಬಂದು ಸ್ವಲ್ಪ ದಿವಸ ಜಗಳ ಮಾಡ್ಕೊಂಡು ಅತ್ತೆ ಮನೆಗೆ ಬಂದು ಸ್ವಲ್ಪ ದಿವಸ ನೆಮ್ಮದಿಗಿರೋಣ ಅಂದ್ರೆ ಅಲ್ಲೂ ಆಗಿಲ್ಲ. ಏನೋ ಹಿಂಗೆ ಯಾರೋ ಎಲ್ರು ಏನೋ ಮಾಡಿಸಿದ್ದಾರೆ ಅಂತ ಹೇಳಿದ್ರು. ಹಿಂಗೆ ಕೆಲ್ಸಕ್ಕೆ ಹೋಗಿ ಬರೋ ಟೈಮಲ್ಲಿ ಅಲ್ಲಿ ಕಾಟೇರಮ್ಮಂದು ರಕ್ತ ಕಾಟೇರಮ್ಮ ದಾಸರಳ್ಳಿ ಅಂತ ಬೋರ್ಡ್ ಹಾಕಿದ್ರು. ಆ ಬೋರ್ಡ್ ಹತ್ರ ನಾನು ಬರೋ ಗಾಡಿ ಇಳಿಯಂಗಾಯಿತು. ಆವಾಗ ಬರಬೇಕಾದ್ರೆ ಈ ಜಾಗಕ್ಕೆ ಬರಬೇಕಾದ್ರೆ ಯಮ್ನ ಹತ್ರ ಬಂದೆ. ಯಾರೂ ಇದ್ದಿಲ್ಲ, ಅರ್ಚಕರು ದೇವಸ್ಥಾನ ಎಲ್ಲ ಬಾಗಿಲು ಮುಚ್ಚಿದ್ರು. ಬಂದಿಲ್ಲ ಕುತ್ಕೊಂಡು ಕೇಳ್ಕೊಂಡೆ, ಏನಮ್ಮ ನನಗೆ ಈ ಥರ ಕಷ್ಟ ಕೊಡ್ತಾಯಿದ್ದೀನಿ, ನೀನು ನಂಬ್ಕೊಂಡು ಬಂದಿದ್ದೀನಿ, ಎಲ್ಲೋದ್ರೂ ನನಗೆ ಒಂದು ಸಮಾಧಾನ ಸಿಗ್ತಾ ಇಲ್ಲ, ಕರ್ಕೊಂಬಿಡು, ಏನಕ್ಕೆ ಮನುಷ್ಯನ ಜೀವನ ಅಂತ ಕೇಳ್ಕೊಂಡಿದ್ದಕ್ಕೆ ಆಮೇಲೆ ಯಾಕೋ ಒಂಥರ ಹೋಗ್ಬೇಕು ಅನ್ನಿಸ್ತು. ಮನೆಗೆ ಹೋಗೋ ಸಮಯದಲ್ಲಿ ಏನೂ ಇಲ್ಲ, ಒಂಥರ ಏನೇನಾಗಿತ್ತು ಅದೆಲ್ಲ ಹೋಗ್ಬಿಡ್ತು. ನೆಕ್ಸ್ಟ್ ಎಲ್ಲ ರೀತಿ ಅನುಕೂಲ ಮಾಡಿಕೊಟ್ಟು ನನಗೂ ನನ್ನ ಹೆಂಡ್ತಿಗೂ ನನ್ನ ಮಗುಗೂ ಒಂದು ಮನೆ ಮಾಡಿಕೊಟ್ಟು ಒಂದು ದಾರಿ ದೀಪ ಆಗಿದ್ದಾರೆ. ಇವತ್ತಿಗೂ ಆಯಮ್ಮನ ಸೇವೆ ಮಾಡ್ಕೊಂಡು ಇದೇ ಕ್ಷೇತ್ರದಲ್ಲಿ ನಾನು ಆಯಮ್ಮನ ಸೇವಕನಾಗಿದ್ದೀನಿ.